ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. ಬರ್ರಿ, ನಾ ಇವತ್ತು ನಮ್ಮ ಅಕ್ಕವ್ರದ್ದು ಹೊಸ ಮನೆ ಹೆಂಗೈತೆ ಅಂತ ಫುಲ್ ವಿಡಿಯೋದಾಗ ಹೇಳ್ತೇನೆ ನಿಮ್ಗೆ. ಮೊದ್ಲು ಹೋಗಿ ಇಲ್ಲೇ ದೇವ್ರಿಗೆ ಒಂದು ನಮಸ್ಕಾರ ಹಾಕೊಂಬರ್ರಿ. ಇಲ್ಲಿ ಶಿವ ಪಾರ್ವತಿ ಕುಂತಾರ, ಒಂದು ನಮಸ್ಕಾರ ಹಾಕಿ ಬರ್ರಿ, ಇಲ್ಲಿಂದ ಚಾಲೂ ಮಾಡ್ತೇನೆ. ಇದೊಂದು ರೂಮ್ ನೋಡ್ರಿ ನಮ್ಮ ಅಕ್ಕಾರ್ದ. ಇಲ್ಲಿ ಮನೆ ಓಪನಿಂಗ್ ಸಂಬಂಧ ಒಳಗೆ ಪೂಜೆ ಅದು ಮಾಡಿಸಿದ್ರೆ. ಇದೊಂದು ಸಿಂಗಲ್ ಬೆಡ್ರೂಮ್. ಇಲ್ಲಿಂತ್ರ ನೆಕ್ಸ್ಟ್ ಬಾಜುಕ ಇನ್ನೊಂದು ಇಲ್ಲಿ ಬಾತ್ರೂಮ್, ಟಾಯ್ಲೆಟ್ ಮತ್ತು ಅದೇ ರೀತಿ ಈ ಸೈಡ್ ಅದಕ್ಕಿಂತ ಒಂದು ಸ್ವಲ್ಪ ಸ್ಪೇಸ್ ಐತಿ ಈ ರೂಮ್. ಇದು ಒಂದು ಬೆಡ್ರೂಮ್. ನಾವು ಸ್ವಲ್ಪ ಮಿರರ್ದಾಗ ನೋಡ್ಕೊಂಡೆ ಬರ್ರಿ. ನೆಕ್ಸ್ಟ್ ಎಲ್ಲ ಹೋಗೋಣ ಅಂತಂದ್ರೆ ನಂತರ ಸೀದಾ ಹಿಂದನೂ ಒಂದು ಇನ್ನೊಂದು ಸಿಂಗಲ್ ಬೆಡ್ರೂಮ್ ಕಟ್ಸ್ಯಾರ ಅವ್ರೆ. ಬರ್ರಿ, ತೋರಿಸ್ತೇನೆ ನಿಮಗೆ. ತಡಿಪ, ಇಲ್ಲಿ ಮನೆ ನೋಡಕ್ಕೆ ಸ್ವಲ್ಪ ಗೆಸ್ಟ್ ಅದು ಬಂದಿದ್ರೆ. ಇಲ್ಲಿ ನೋಡ್ರಿ, ಇಲ್ಲಿ ದೇವ್ರ ಮನೆ ಇದೆ. ಆಗಲ್ಲೇ ತೋರಿಸ್ಲಿ ನಾ ದೇವ್ರ ಮನೆ. ಇದು ಕಿಚನ್, ಮಾಡರ್ನ್ ಕಿಚನ್ ನೋಡ್ರಿ ಹೆಂಗೈತಿ. ಫುಲ್ ಒಳಗೆ ಇಂಟೀರಿಯರ್ ಅದು ಮಸ್ತ್ ಮಾಡ್ಸ್ಯಾರ ನೋಡ್ರಿ. ಕೋಲ್ಕತ್ತಾ ಅಂತ ಕರ್ಸಿದ್ರೆ ಇಂಟೀರಿಯರ್ ಮಾಡ್ಸೋರ್ನ. ನಿಮಗೂ ಏನ್ರ ಇಂಟೀರಿಯರ್ ಮಾಡೋರ್ ಬೇಕಂದ್ರೆ ನಮ್ಗೆ ಕಮೆಂಟ್ ಹಾಕ್ರಿ, ನಾ ನಿಮ್ಗೆ ಅವ್ರಿಗೆ ಕೇಳಿ ನಂಬರ್ ಕಳಿಸ್ತೀನಿ. ಬರ್ರಿ, ನಿಮ್ಗೆ ಹಿಂದಿನ ಮನೆ ತೋರಿಸ್ತೀನಿ, ಬರ್ರಿ ಹೋಗುಂಬರ್ರಿ. ನೋಡ್ರಿ, ಮಸ್ತ್ ಸಂಜೆ ಮುಂದಾಗಿತ್ತು, ಬರ್ರಿ ತೋರಿಸ್ತೇನೆ. ಫಸ್ಟ್ ಹಿಂದೆ ಹೋಗುಂಬರ್ರಿ, ಫುಲ್ ಕಂಪೌಂಡ್ ಎಲಿಮೆಂಟ್ ಐತಿ ಹಿಂದೆ ತೋರಿಸ್ತೇನೆ ನಿಮಗೆ. ಇಲ್ಲಿ ನೋಡ್ರಿ, ಮ್ಯಾಲೆ ಮಸ್ತ್ ಲೈಟ್ ಹಾಕ್ಯಾರಲ್ಲ. ಮತ್ತು ಬರ್ರಿ, ಈ ಮನೆಗೆ ಏನು ಮಾಡೋಂಗ್ ಗೊತ್ತೆ, ಫುಲ್ ಹಿಂಗೆ ಹಿಂದೋಗಿ ನೋಡ್ಕೊಂಬರೋಣ ಬರ್ರಿ. ಹಿಂದೋಗಿ ನೋಡ್ಕೊಂಬಂದು ಹಿತ್ತಲ ಬಾಗಿಲಿಂದ ಒಳಗೆ ಹೋಗೋಣ. ಹೆಂಗೈತೆ ನೋಡ್ರಿ, ಫುಲ್ ಏಕ ಮಸ್ತ್ ಡೆಕೋರೇಷನ್ ಅದು ಮಸ್ತ್ ಮಾಡಿದ್ರೆ, ಲೈಟಿಂಗ್ಸ್ ಅದು ಹಾಕಿ. ಬರ್ರಿ, ಹಿತ್ತಲಾಗಾಸಿ ಒಳಗೆ ಹೋಗೋಣ. ಇಲ್ಲೊಂದು ಸಿಂಕ್ ಐತಿ ಸಣ್ಣದ. ಇಲ್ಲಿ ನೋಡ್ರಿ, ಇದು ಬಾತ್ರೂಮ್. ನೆಕ್ಸ್ಟ್ ಇದು ಕಿಚನ್. ಇದು ಬಾಡಿಗೆ ಇರ್ತಾರಲ್ಲ ಅಷ್ಟ ಸಾಕು ಸಿಂಪಲ್ ಆಗಿ. ಇದೊಂದು ಹಾಲ್, ಆ ಸೈಡ್ ಒಂದು ರೂಮ್ ಐತೆ. ಬರ್ರಿ, ಇಲ್ಲಿಂತ್ರ ನಿಮ್ಗೆ ನೆಕ್ಸ್ಟ್ ಒಳಗೆ ಹಾಸಿ ಮ್ಯಾಲ ಹೆಂಗೈತೆ ಅಂತ ತೋರಿಸ್ತೀನಿ ಬರ್ರಿ ನಿಮ್ಗೆ. ಬರ್ರಿ ಮ್ಯಾಲ ಹೋಗೋಣ. ಮ್ಯಾಲೆ ಮೂರು ಅದಾವ ಬಾಡಿಗೆ ಮನಿ. ಬರ್ರಿ, ನಿಮ್ಗೆ ತೋರಿಸ್ತೇನೆ ಹೆಂಗದ ಅಂತಂದು. ಮಸ್ತ್ ಕಟ್ಯಾರ, ಬರ್ರಿ ಹೋಗುಂಬರ್ರಿ, ತೋರಿಸ್ತೇನೆ ನಿಮ್ಗೆ. ಇಲ್ಲಿ ನೋಡ್ರಿ, ವ್ಯೂ ಹೆಂಗೈತಿ. ಇಲ್ಲೇ ರೈಟ್ ಸೈಡ್ ರೋಡ್. ಬರ್ರಿ ಒಳಗೆ ಹೋಗೋಣ ಮನಿ ಒಳಗೆ. ಇದು ಹೋಗಿದ ತಕ್ಷಣ ಹಾಲ್, ಇಲ್ಲೊಂದು ಲೆಫ್ಟ್ ಸೈಡ್ ಕಿಚನ್ ಕಟ್ಯಾರ. ಆಮೇಲೆ ರೈಟ್ ಸೈಡ್ ಒಂದು ರೂಮ್ ಐತಿ, ಸಿಂಗಲ್ ಬೆಡ್ರೂಮ್. ಸೇಮ್ ಅದೇ ಥರ ಇಲ್ಲಿ ವಾಶ್ರೂಮ್. ಬರ್ರಿ, ನೆಕ್ಸ್ಟ್ ಎರಡನೇ ಮನೆ ತೋರಿಸ್ತೀನಿ, ಹೋಗುಂಬರ್ರಿ ಎರಡನೇ ಮನೆ ಕಡೆ. ನೋಡ್ರಿ, ಫುಲ್ ಕತ್ಲ ಕತ್ಲಾಗೈತಿ. ಇನ್ನೂ ಬಾಜು ಇಲ್ಲೆಲ್ಲ ಮನೆ ಆಗೋದವ. ಬರ್ರಿ ಮನೆ ಒಳಗೆ ಹೋಗೋಣ, ಎರಡನೇ ಮನೆ ಒಳಗೆ. ಸೇಮ್ ಅದೇ ಥರ ಇಲ್ಲಿ ಒಂದು ಹಾಲ್, ಇಲ್ಲೊಂದು ಕಿಚನ್, ನೆಕ್ಸ್ಟ್ ಇಲ್ಲಿ ಒಂದು ರೂಮ್, ಅದೇ ರೀತಿ ಇಲ್ಲೊಂದು ವಾಶ್ರೂಮ್. ಸೇಮ್, ಆದ್ರೆ ಸ್ವಲ್ಪ ಸ್ಪೇಸ್ ಐತಿ. ಬರ್ರಿ ನೆಕ್ಸ್ಟ್ ಹೋಗೋಣ ಹಿಂದೆ.
ಮೂರನೇ ಮನೆ ಕಡೆ. ಮೂರನೇ ಮನೆ ಒಳಗೆ ಹೋಗಿ ಬರ್ರಿ. ಇದೊಂದು ಹಾಲ್, ಆಮೇಲೆ ಸೇಮ್ ಅದೇ ಥರ ಈ ಸೈಡ್ ಕಿಚನ್, ಈ ಸೈಡ್ ರೂಮ್, ಇಲ್ಲಿ ವಾಶ್ರೂಮ್. ಆದ್ರೆ ಇದಕ್ಕೆ ಹಿತ್ತಲ ಬಾಗ್ಲ ಒಂದೈತಿ ಈ ರೂ ಈ ಮನೆಗೆ. ಚಂದ ಐತಿ, ಮಸ್ತ್ ಐತಿ. ಬರ್ರಿ, ತೋರಿಸ್ತೇನೆ ನಮ್ಗೆ ಫುಲ್ ವ್ಯೂ ಹೆಂಗೈತೆ ಅಂತಂದು. ಈ ಸೈಡ್ ಇಲ್ಲೇ ನಿಮ್ಮ ಈ ಸೈಡ ಮೇನ್ ರೋಡ್ ಐತಿ. ಬರ್ರಿ, ಹೋಗುಂಬರ್ರಿ. ಲೈಟಿಂಗ್ಸಿಗೆ ಮಸ್ತ್ ಹಾಕಾರಲ್ಲ, ಮಸ್ತ್ ಕಾಣೈತೆ ಮನಿ. ಇನ್ನು ಸೀದಾ ಟೆರೆಸ್ ಮೇಲೆ ಹೋಗುಂಬರ್ರಿ, ನಿಮ್ಗೆ ಹೆಂಗೈತೆ ತೋರಿಸ್ತೇನೆ ಟೆರೆಸ್ ಮೇಲೆ. ಬರ್ರಿ ಹೋಗುನ್. ನೋಡ್ರಿ, ಹೂ ಮಾಲಿ ಗಿಲಿ ಯಾಕೆ ಮಸ್ತ್ ಫುಲ್ ಡೆಕೋರೇಷನ್ ಮಸ್ತ್ ಮಾಡಿದ್ರ. ಬರ್ರಿ, ಟೆರೆಸ್ ಮೇಲೆ ಹೋಗುನ್. ಸ್ಟೆಪ್ಸ್ ತುಂಬರ್ರಿ ಬಡ ಬಡ ಹೋಗಿ. ಸ್ಟೆಪ್ಸ್ ಅದು ಹತ್ತಿ ಮತ್ತೆ ಹಿಂಗೆ ಹೊಳ್ಳಿ ಇಲ್ಲೊಂದು ಸ್ವಲ್ಪ ಸ್ಟೆಪ್ ಹತ್ತಿ ನೋಡ್ರಿ. ಆಹಾ, ಮಸ್ತ್ ಐತಲ್ಲ. ಇಲ್ಲಿ ನೋಡ್ರಿ, ಇಲ್ಲೇ ಸಿಂಟ್ಯಾಕ್ಸ್ ಇಡ್ತಾರ. ಇಲ್ಲೇ ಮೂರು ಸಿಂಟ್ಯಾಕ್ಸ್ ಕುಂದಿರ್ತಾವ ಇಲ್ಲಿ ಮ್ಯಾಲೆ, ಮೂರು ಅಥವಾ ನಾಲ್ಕು ಕುಂದಿರ್ತಾವ. ಎಲ್ಲ ಮನೆಗೂ ಒಂದೊಂದು ಬೇರೆ ಬೇರೆ. ಇಲ್ಲಿ ನೋಡ್ರಿ, ಕಾಲಮ್ ಅದು ಬಿಟ್ಟಿದ್ರೆ ಮತ್ತೆ ಇನ್ನೂ ಮನಿ ಮ್ಯಾಲೆ ಏರ್ಸೋಂಗ. ಬರ್ರಿ, ವಾಪಸ್ ರಿಟರ್ನ್ ಕೆಳಗೆ ಹೋಗೋಣ. ಕೆಳಗೆ ಹೋಗಿ ನಿಮಗೆ ಫುಲ್ ಮನಿದ ವ್ಯೂ ತೋರಿಸ್ತೀನಿ. ಯಾವ ಥರ ಮಸ್ತ್ ಲೈಟಿಂಗ್ಸ್ ಇದು ಹಾಕಿ ಪೇಂಟ್ ಗಿಂಟ್ ಮಾಡ್ಯಾರ, ಚಂದ ಕಾಣ ತೋರಿಸ್ತೀನಿ ಬರ್ರಿ ನಿಮ್ಗೆ ಯಾವ ಥರ ಕಾಣಿಸ್ತಿದೆ ಅಂತಂದು. Three two one go, let's go. ನೋಡ್ರಲ್ಲ ಹೆಂಗೈತಿ, ಮಸ್ತ್ ಐತೆ ಲೈಟಿಂಗ್ಸ್ ಆವತಿ. ಈ ಸೈಡ್ ನೋಡ್ರಿ ವ್ಯೂ, ಮತ್ತು ಈ ಸೈಡ್ ಫುಲ್ ತೋರಿಸ್ತೀನಿ ತಡ್ರಿ ನಿಮ್ಗೆ ಹೆಂಗೈತಿ. Okay friends, like, comment, share, subscribe.